ಹರೇ ರಾಮ ಹರೇ ಕೃಷ್ಣ.
ಎಂಚ ಎಲ್ಲರು ಫ್ರೆಂಡ್ಸ್ ಮಾತಾ ನಿಕ್ಲೆಗ್ ಮಾತ ಗೊತ್ತುಂಡತ್ತೆ ಎಂಕಲ್ನ ಊರುಡು ಪಂಡ ಪಡುಬಿದ್ರೆಡ್ ಡೆಕ್ಕೆ ಬಲಿ ಆವಂತುಂಡು. ಸೊ ಐತ ಪ್ರಸಾದ ಚೂರು ಎಂಕುಲು ಕಂದಿತ್ತ ಇಲ್ಲಗ ಆ, ಅವೇನ ಹಂಚಿ ತಿನ್ಕ ಹಂಚಿ ತಿನ್ ತಿಂದ್ರೆ ಆ, ಪುಣ್ಯ ಮ- ಜಾಸ್ತಿ ತಿಕ್ಕೊಂಡು ಪನ್ಪೇರ ಅತ್ತೆ. ಸೊ ಅಂಚ ಎಂಕುಲು ಆ, ಮುಲ್ಪ ಪ್ರಸಾದ ಉಂಡು. ಸೊ ಒಂದು ಪ್ರಸಾದನ ಬರಿತ ಇಲ್ಲಗ ರಡ್ಡ್ ಇಲ್ಲುಂಡು. ಎಂಕಲ್ನ ಇಲ್ಲದ ಬರಿತು ರಡ್ಡ್ ಇಲ್ಲುಂಡು. ಸೊ ಅಕ್ಲೆಗ್ ಚುಚೂರು ಪ್ರಸಾದ ಹಂಚಿದ್ ತಿಂತ. ಹಂಚಿ ತಿನ್ಲಿಕ್ಕೆ ಎಂತ ಹೇಳುದು ವಿನೀಶ್?
ಹ್ಮ್.
ಹಂಚಿ ತಿನ್ಲಿಕ್ಕೆ ಶೇರ್ ಮಾಡಿ ತಿನ್ಲಿಕ್ಕೆ.
ಪೂರಕ್ಕೆ ಶೇರ್ ಮಲ್ಪುದಿಲ್ಲ.
English English. ಮಲ್ಲಿಗೆ ಘಮ ಘಮ ಉಂಟು. ಇದು ಬೊಂಡ ಎಲ್ಲ ಉಂಟು.
ಆತೀರಿ.
ಅದು ಇಲ್ಲ. ಬಲೆ ಪೋಯಿ ಅಂಚಂಡ ಒಂದು ಬೊಂಡಲ ಉಂಡು. ಅಬ್ಬಾ, ಮಸ್ತ್ ದಿನ ಉಂಡು. ಪತ್ತೊಂದ್ರೆ.
ಹ್ಮ್ ಏನ್ ಪತೊಂಪು.
ಒಂದು ಪತ್ತೊಂಪನ.
ಎಂಕ್ ಕೈ ನಾಯ್ಡು ಉಂಡು.
ಇಂಚ ಪತ್ತೊಂಪ.
ನಿಂಗೆನ ಲೆಕ್ಕ ಎಂಕ್ ಕೈ ಸರಿ ಇದ್ದಿ ನಾಯ್ಡು ಉಂಡು.
ಅಂದ ದಾದ ಆಡ್ತೀನಿ.
ಗಾಯ ಆತುಂಡು. ಹ್ಮ್.
ಯಾನ್ಲ ಯಾನ್ಲ ಮಲ್ಲಿಗೆ ಪಾಡ್ದೆ. ಸ್ವಲ್ಪ ಪ್ರಸಾದ. ಇನ್ನ ಅದು
The next day.
Friends, ಕೋಡೆ ಎಂಕುಲು ಆ, ಅಲ್ಪ ಪ್ರಸಾದ ಕೊಡ್ದಿತ್ತ ಇಲ್ಲಗ. ಇನಿ ರಡ್ಡ್ ಇಲ್ಲುಂಡು ಅಲ್ಪ ಅಲ್ಪ ಪ್ರಸಾದ ಕೊರ್ಕ. ಎನ್ನ ಸ್ವರ ಪೂರ ಪೋತುಂಡು.
ಅದೆಲ್ಲ ಬೇಡ.
<laughs> ಅದೆಲ್ಲ ಬೇಕು ಮತ್ತೆ ಗೊತ್ತಾಗುದಿಲ್ವಾ ನನ್ನ ವಾಯ್ಸ್ ಕೇಳುವಾಗ?
ಕನ್ನಡ ತುಳು ಕನ್ನಡ.
ರಡ್ಲ. ಸೊ ಇನ್ನ ಎನ್ನ ವಾಯ್ಸ್ ಪೂರ ಚೇಂಜ್ ಆಂಡ್. ಕೋಡೆ ಶೀತ ಆದ್ ಎನ್ನ ವಾಯ್ಸ್ ಪೂರ ಚೇಂಜ್ ಆಂಡ್. ಯಾನ್ ಗೇಟ್ ಓಪನ್ ಮಲ್ಪುನ ಬೊರ್ಚ. ಸೊ ಎಂಕುಲು ಆತಿನ ಆತ್ ಆಪುನ ಆತ್ ಇಲ್ಲಾಗ ಪ್ರಸಾದನ ಶೇರ್ ಮಲ್ಪುಗ. ಸೊ ಪ್ರಸಾದ ಶೇರ್ ಮಲ್ತುಂಡ ಎಂಕ್ಲೆಗ್ ಪುಣ್ಯ ಜಾಸ್ತಿಗೆ. ಕರಿ ಅಜ್ಜಿ ದೊಡ್ಡವರ ಬ್ರಹ್ಮಸ್ಥಾನದ ಪ್ರಸಾದ ಆ ಕೊಡು ವಿನ್ನ. ಚಪ್. ಬೊಂಡ ಉಂಡು. ಆ, ಅದು ಮೂರು ಶೇರ್ ಮಾಡು ಅವರಿಗೆ ಅವರಿಗೆ ಮೂರು ತೆಗ್ದು. ಮೂಜಿ ಮೂಜಿ ಈರ್ ಗೆಪ್ಪುವರ? ಹಾ, ಕತ್ತಿ ಅದ ವಿನಿಶ್ನ ಫ್ರೆಂಡ್. ಅಂದ್ ಇನ್ನ ಸೈಕಲ್ ಫ್ರೆಂಡ್ ಅಂತ. ಹಾ, ಅವರಿಗೆ ಕೊಡು ಇಲ್ಲ.
ದೇವಸ್ಥಾನ.
ಇದ ಕತ್ತಿ ತಕೊಂಡು ಅದನ್ನ ಇದು ಮಾಡು, ಮೂರು ತೆಗಿಯೋಣ. ಹಾ, ಮೂರು ಗೆತ್ತೊನ್ಲೆ ಇರು. ಮೂಜಿ, ಹಾ, ಮೂಜಿ.
ದೇವ ದೇವ.
ಹಾ. ಹಾ, ಅಂದಂದು ಇನ್ನ ಕೊಡು ಇನ್ನ ಸ್ವಲ್ಪ ಬೇಡ ವಿಡಿಯೋ ಮಾತ್ರ. ಬ್ರಹ್ಮಸ್ಥಾನದ ಪ್ರಸಾದ ಪಂತ್ ಕೊರು. ಬಾ, ಇಂಚ ಕೊಡ್ತೆ. ಒಂದು ಬ್ರಹ್ಮಸ್ಥಾನದ ಪ್ರಸಾದ, ಹಾ. ಕೋಡೆದ ಆ ಕೋಡೆ ಹತ್ತು ಮಾರ್ನಿಂಗ್ ಬೆಳಗ್ಗೆಗೆ ಅಂತ ಹೇಳುದು. ಆ ಬೊಲ್ಚ. ಹಾ, ಅಂದ ಡೆಕ್ಕೆ ಬಲಿತ ಎಂಕಲ್ ಹತ್ತು. ಆ ಏರ್ನಲ್ಲ ಪ್ರಸಾದ ಪತೊಂದ್ ಬೈದಿತ್ತ ಆತ. ಅಂಚ ಶೇರ್ ಮಲ್ಪುಗ ಪಂದ್. ಆ ಒಂದು ಇದು ಕೂಡ.
ಬರ್ಪೆ ದೊಡ್ಡ. ಸೊ ಎಂಕುಲು ರಡ್ಡು ಒಂದು ರಡ್ಡು ಇಲ್ಲಗ ಕೊಡ್ತಾಂಡ್. ಹಾ, ನನ್ನ ಒಂಜಿ ಇಲ್ಲುಂಡು, ಅಲ್ಪ ಏರ್ಲ ಇಜ್ಜೇರ್. ಸೊ ಅಲ್ಪ ಎಂಕುಲು ಬೊಕ್ಕ ಕೊರ್ಕ, ಆರು ಬತ್ತಿನ ಬೊಕ್ಕ ಕೊರ್ಕ. ಸೊ ತೂಯರತ್ತ ಫ್ರೆಂಡ್ಸ್, ಇನಿ ಎಂಕುಲು ಫುಲ್ ಪ್ರಸಾದ ಪೂರ ಪಟ್ಟೆ ತಾಂಡ್. ನನ್ನ ಒಂಜಿ ಇಲ್ಲು ಬಾಕಿ ಉಂಡು, ಅಲ್ಪ ಇಲ್ಲಡು ಏರ್ಲ ಇಜ್ಜೆರ್. ಸೊ ಇನ್ನಿತ ವ್ಲಾಗ್ ಇದಾದಿತ್ತುಂಡು. ನನ್ನ ನೆಕ್ಸ್ಟ್ ವಿಡಿಯೋಡ್ ತಿಕ್ಕುಗ. Boy boy.